ಕಾರಣಕ್ಕಾಗಿ ಅವನನ್ನು ತಿರಸ್ಕಾರ ಮಾಡಿದರು. ಆಗ ತಿರಸ್ಕಾರ ಮಾಡಿದಾಗ ದುರ್ಯೋಧನ ಹೇಳ್ತಾನೆ, ಈ ಕುಲ ಎನ್ನುವಂಥದ್ದು ಏನಿದೆ, ಹುಟ್ಟಿಂದ ಬರುವ ಕುಲ ಅಲ್ಲ. ಅವನು ಕೇಳ್ತಾನೆ, ನೀವು ಒಲಿದು ಎಲ್ಲಿ ಹುಟ್ಟಿದಿರೋ ಅಂತ. ಆಚಾರ್ಯರುಗಳಿಗೆ ಪುರೋಹಿತಶಾಹಿಯ ವಿರುದ್ಧವಾಗಿ ಬಂಡೆತ್ತುವಂಥ ಒಂದು ಕ್ರಮ ಇತ್ತಲ್ಲ, ನೀವು ಎಲ್ಲಿ ಒಲಿ ಒಲಿದು ಹುಟ್ಟಿದಿರೋ, ನಾವ್ಯಾರು ಇಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕಿಕೊಂಡು ಹುಟ್ಟಿದವರು ನಮಗೆ ಅದು ಆಕಸ್ಮಿಕಗಳು. ಆದರೆ ಹುಟ್ಟಿದ ಮೇಲೆ ನಾವು ಏನು ಕೆಲಸ ಮಾಡ್ತೇವೆ ಅನ್ನೋದು ಮುಖ್ಯ. ಈ ರೀತಿ ಈ ಪುರೋಹಿತಶಾಹಿಯನ್ನ ಮೊದಲು ಪ್ರಶ್ನಿಸಿದವನು ಪಂಪ. ಭೀಷ್ಮರಿಗೆ ಪಟ್ಟ ಕಟ್ಟುವಾಗಲೂ ಮತ್ತೆ ಕರ್ಣನನ್ನ ದ್ರೋಣಾಚಾರ್ಯ ಟೀಕಿಸಿದಾಗ ಕರ್ಣ ಹೇಳುತ್ತಾನೆ, ಕುಲಮಯ ಮುನ್ನ ಮುಗ್ಗಡಿ ಪಿರೆಂಗಳ ನಿಮ್ಮ ಕುಲಂಗಳ ಕುಳಮಲ್ತು ಚಲಂ ಕುಲಂ ಗುಣಂ ಕುಲಂ ಅಣ್ಮು ಕುಲಂ ಅಭಿಮಾನ ಒಂದೇ ಕುಲಂ ಅಂತ. ನಾವು ಮಾಡುವ ಕೆಲಸಗಳು ಅಭಿಮಾನಗಳು ಮಾತ್ರ ನಮ್ಮ ಕುಲ, ಹೊರತು ಹುಟ್ಟಿನಿಂದ ಬಂದಿರೋ ಕುಲ ಅಲ್ಲ ಅಂತ. ವಾಸ್ತವಿಕವಾಗಿ ಈ ಪಂಪ ಹೇಳಿದ ಈ ಕುಲದ ಒಂದು ಇಡೀ ವ್ಯಾಖ್ಯಾನ ಮುಂದೆ ಬಸವಣ್ಣನವರು ಅದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡಿದರು ಕರ್ನಾಟಕದಲ್ಲಿ ಅನುಭವ ಮಂಟಪದಲ್ಲಿ. ಕನಕದಾಸರು ಅದನ್ನು ತಮ್ಮ ಕೀರ್ತನೆ ಮೂಲಕ ಮಾಡಿದರು. ಕುವೆಂಪು ಅವರು ತಮ್ಮ ಕವನಗಳ ಮೂಲಕ ಮತ್ತು ತಮ್ಮ ವೈಚಾರಿಕ ಸಾಹಿತ್ಯ ಮೂಲಕ ಮಾಡಿದರು. ನಾನು ಹೇಳ್ತಾ ಇರುವಂಥದ್ದು, ನಮಗೆ ಪಂಪ, ಬಸವಣ್ಣ, ಕನಕದಾಸರು, ಕುವೆಂಪು ನಮಗೆ ಆದರ್ಶ ಆಗಬೇಕು. ನಮಗೆ ಆದರ್ಶ ಆಗಬೇಕಂದ್ರೆ ನಾವೆಲ್ಲ ಇವತ್ತು ಇಲ್ಲಿ ಸೇರಿರುವಂಥದ್ದು ಕನ್ನಡ ಕುಲದವರು ಅನ್ನುವ ಕಾರಣಕ್ಕಾಗಿಯೇ ಹೊರತು ಯಾವುದೊಂದು ಜಾತಿಯ ಕಾರಣಕ್ಕಾಗಿ ನಮಗೆ ಪ್ರಶಸ್ತಿ ಕೊಟ್ಟದ್ದಲ್ಲ. ನಾನು ಕನ್ನಡದ ಕೆಲಸ ಮಾಡಿದ್ದೆ, ಅದಕ್ಕೆ ಪಂಪ ಪ್ರಶಸ್ತಿ ಕೊಟ್ಟರು. ಆದ ಕಾರಣ ಪಂಪನ ನಾವು ಜ್ಞಾಪಿಸಿಕೊಳ್ಳುವ ಅನೇಕ ಕಾರಣಗಳಲ್ಲಿ ಇದು ಒಂದು ಕಾರಣ. ಇನ್ನು ಒಂದು ಮಾತು ಹೇಳ್ತೇನೆ, ಪಂಪ ಪ್ರಕೃತಿ ಪ್ರಿಯನಾಗಿದ್ದ. ಅದಕ್ಕಾಗಿಯೇ ಆವ ಅಲರುಂ ಪಣ್ಣುಂ ವೀತು ಓವುಗಡ ಬೀಯಬಲ್ಲಿ ಮಲ್ಲಿಗೆಗಳು ಹಿಮಾವು ಎಂದೊಡೆ ಪೆರತಾವುದು ಸಂಸಾರ ಸಾರ ಸರ್ವಸ ಫಲಂ ಅಂತ ಒಂದು ಮಾತು ಪಂಪ ಹೇಳ್ತಾನೆ. ಅವರಿಗೆ ಮಾವು ಬಹಳ ಇಷ್ಟ, ಮಲ್ಲಿಗೆ ಬಹಳ ಇಷ್ಟ. ನಾನು ಒಂದು ಕೋರಿಕೆ ಸಲ್ಲಿಸುವಂತಹದ್ದು ಜಿಲ್ಲಾಡಳಿತಕ್ಕೆ, ಆದಷ್ಟು ಮಟ್ಟಿಗೆ ಮಾವಿನ ಮರ ನಡಿ, ಮಲ್ಲಿಗೆ ಬಳ್ಳಿ ನಡಿ. ಯಾಕೆಂದರೆ ಬನವಾಸಿಗೆ ಬರುವಾಗ ಮಲ್ಲಿಗೆ ಪರಿಮಳ ಬರಲಿ, ಮಾವಿನ ರುಚಿ ಬರಲಿ ಅಂತ. ಒಂದು ಸಣ್ಣ, ನಾನಿದನ್ನು ದಯವಿಟ್ಟು ಟೀಕೆ ಅಂತ ಮಾಡಬೇಡಿ. ನಾನೀಗ ಬರುವಾಗ ಪಂಪನ ನೋಡಿದೆ, ನನಗೆ ಬಹಳ ಬೇಸರ ಆಯಿತು, ದುಃಖ ಆಯಿತು. ಅದರಲ್ಲಿ ಮರಗಳೆಲ್ಲ ಇವೆ, ಆದರೆ ಅದರ ನಿರ್ವಹಣೆ ಚೆನ್ನಾಗಿಲ್ಲ. ಸ್ವಲ್ಪ ಅದನ್ನು ಅಚ್ಚುಕಟ್ಟು ಮಾಡಿ. ಮತ್ತು ಪಂಪ ಯಾವ ತನ್ನ ಕಾವ್ಯದಲ್ಲಿ ಯಾವ ವೃಕ್ಷಗಳ ಬಗ್ಗೆ ಮಾತಾಡಿದ್ದಾನ, ಮಾವು, ಮಲ್ಲಿಗೆ, ಸಂಪಿಗೆ ಮುಂತಾದವುಗಳು, ಅಂಥ ಕೆಲವು ಮರಗಳನ್ನು ಮಾಡಿದರೆ ಆ ಪಂಪನಿಗೆ ನಾವು ಒಳ್ಳೆಯ ಒಂದು ನಿಜವಾದಂತಹ ಒಂದು ವನವನ್ನು ಸೃಷ್ಟಿ ಮಾಡಿದಾಗ ಆಗ್ತದೆ. ಇನ್ನೊಂದು ನಾನು ಮಾನ್ಯ ಸಚಿವರಿಗೆ ಒಂದು ಮಾಡುವ ಭಿನ್ನಹ ಏನಂತ ಹೇಳಿದರೆ, ತಾವು ನೋಡಿರ್ಬೋದು, ಪ್ರೊಫೆಸರ್ ಎಸ್ ಶೆಟ್ಟರ್ ಅವರು ಅತ್ಯಂತ ಪ್ರಾಚೀನ ಕನ್ನಡ ಹೆಸರುಗಳಲ್ಲಿ ಒಂದು ವನವಾಸಿಕ, ಇನ್ನೊಂದು ಕೊಪ್ಪಣ ಅಂತ ಹೇಳಿದ್ದಾರೆ. ತಾವು ಕೊಪ್ಪಳದವರಿರ್ಬೋದು. ಹೌದೌದು, ಎಸ್ ಶೆಟ್ಟರ್ ಹೇಳಿರೋದು ಕನ್ನಡದ ಅತ್ಯಂತ ಪ್ರಾಚೀನ ಸ್ಥಳನಾಮಗಳಲ್ಲಿ ಎರಡು, ಒಂದು ವನವಾಸಿಕ ಬನವಾಸಿ, ಇನ್ನೊಂದು ಕೊಪ್ಪಣ, ಅದರ ಕೊಪ್ಪಣ. ಆದ ಕಾರಣ ನಾವು ಕ್ರಿಸ್ತ ಶಕದ ಆರಂಭದಲ್ಲಿಯೇ ಸ್ಥಳನಾಮಗಳು ಕನ್ನಡದಲ್ಲಿರುವಲ್ಲಿ ಒಂದು ಸ್ಥಳ ವನವಾಸಿಕ ಬನವಾಸಿ. ನಾನು ಕೊನೆಗೆ ಒಂದು ಹೇಳ್ತಾ ಇರುವ ಮಾತೇನೆಂದರೆ, ಪಂಪನಿಗೆ ಸ್ಮಾರಕ ಕಟ್ಟುವುದು ಬೇಡ, ಕಂಪನ ಪಂಪ ನೆನಪನ್ನು ಈ ಸ್ಥಳದಲ್ಲಿ ಮಾಡಲಿಕ್ಕೆ ಒಂದು ಸಲಹೆ ಕೊಡ್ತಾ ಇದ್ದೇನೆ. ದಯವಿಟ್ಟು ಅದನ್ನು ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತರಬೇಕು ಅಂತ ಸಚಿವರನ್ನು, ಉಸ್ತುವಾರಿ ಸಚಿವರನ್ನ ಕೇಳಿಕೊಳ್ತಾ ಇದ್ದೇನೆ. ತಮಿಳಿನಲ್ಲಿ, ತಮಿಳುನಾಡಿನಲ್ಲಿ ಅಲ್ಲಿ ಆದಿಕವಿ ತಿರುವಳ್ಳುವರ ಬಗ್ಗೆ ಒಂದು ದೊಡ್ಡ ಒಂದು ಕಟ್ಟಡ ಇದೆ. ಆ ಕಟ್ಟಡದ ಗೋಡೆಯಲ್ಲೆಲ್ಲ ತಿರುಕ್ಕುರಳ್ ಅವರು ಬರೆದಂಥದ್ದು, ತಿರುಕ್ಕುರಳಿನ ಸಾಲುಗಳನ್ನು ಬರೆದಿದ್ದಾರೆ. ಅದನ್ನು ನೋಡುವಾಗ ಇಡೀ ಕಡೆ ತಿರುಕ್ಕುರಳಿನ ಸಾಲುಗಳು ತಮಿಳಲ್ಲಿ ಬರೆದಿದ್ದಾರೆ. ಒಳಗಡೆ ಆ ತಿರುವಳ್ಳುವರವರ ಬಗ್ಗೆ ಬರೆದ ಜೀವನ ಚರಿತ್ರೆ ಇದೆ. ಇಲ್ಲಿ ಒಂದು ಪಂಪ ಭವನ ಕಟ್ಟಿದರೆ ಆ ಪಂಪ ಭವನದ ಎಲ್ಲ ಗೋಡೆಯಲ್ಲಿ ಕೂಡ ಪಂಪನ ಈ ಬನವಾಸಿಯ ಬಗ್ಗೆ ಹೇಳಿದ್ದು, ನಿಸರ್ಗ ಬಗ್ಗೆ ಹೇಳಿದ್ದು, ಕುಲದ ಬಗ್ಗೆ ಅವರು ಮಾಡಿದ ಪ್ರತಿಭಟನೆ, ಇಂತಹ ಈ ಪದ್ಯಗಳನ್ನು ಬರೆಸಬೇಕು. ಬಂದವರಿಗೆ ಬನವಾಸಿ ಅನ್ನುವುದು ಇದು ಬಹಳ ಜಾತ್ಯತೀತವಾದಂಥ ಒಂದು ಕ್ಷೇತ್ರ, ಪ್ರಕೃತಿ ಪ್ರಿಯವಾದಂಥ ಕ್ಷೇತ್ರ, ಇದು ನಾಡಿಗೆ ಹಾಡನ್ನು ಮತ್ತು ಅಕ್ಷರವನ್ನು ಕೊಡುವ ಕ್ಷೇತ್ರ ಅಂತ ಗೊತ್ತಾಗ್ತದೆ. ಇದೇ ರೀತಿಯಲ್ಲಿ ಕ್ಲಾಸಿಕಲ್ ಸೆಂಟರ್ ಫಾರ್ ತಮಿಳ್, ನಾನು ಚೆನ್ನೈಗೆ ಹೋಗಿದ್ದೆ, ನಾನು ಮತ್ತು ಡಾಕ್ಟರ್ ಹನುಮಂತಯ್ಯನವರು ನಾವೊಂದು ನಿಯೋಗ ಹೋಗಿದ್ದೆವು. ಅಲ್ಲಿ ಅವರ ಪ್ರಾಚೀನ ತಮಿಳು ಕವಿಗಳ ಬಗ್ಗೆ ಮಲ್ಟಿಮೀಡಿಯಾ ಮಾಡಿಬಿಟ್ಟು ಅವುಗಳನ್ನು ಅಲ್ಲಿ ಪ್ರದರ್ಶಿಸ್ತಾರೆ. ನಮ್ಮ ಕ್ಲಾಸಿಕಲ್ ಸೆಂಟ್ರಲ್ಲಿ ಮಾಡಲಿಲ್ಲ. ಇಲ್ಲಿ ಒಂದು ವೇಳೆ ಪಂಪಭವನ ಮಾಡಿದರೆ ಪಂಪನ ಎಲ್ಲ ಕೃತಿಗಳನ್ನು, ಪಂಪನ ಬಗ್ಗೆ ಎಲ್ಲ ಕೃತಿಗಳನ್ನು, ಪಂಪನ ಬಗ್ಗೆ ಹಿರಿಯರು ಎಂ ಎಂ ಕಲಬುರ್ಗಿಯವರು ಮುಂತಾದವರು ಮಾಡಿದ ಭಾಷಣಗಳ ವಿಡಿಯೋಗಳನ್ನು ಇವನ್ನೆಲ್ಲ ಇಟ್ಟರೆ ನಮಗೆ ಪಂಪ ಒಂದು ಅದ್ಭುತವಾದ ನಮ್ಮ ಆತ್ಮೀಯನಾದ ಹಿರಿಯನಾಗ್ತಾನೆ. ಅಂತ ಕೆಲಸ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ವಂದಿಸ್ತೇನೆ. ನಮಸ್ಕಾರ.